ಹಾಯ್ ಹಲೋ ನಮಸ್ಕಾರ ಎಲ್ರಿಗೂ, welcome back to Vedu vlogs Kannada. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಹಾಗೆ ನಾನು ಕೂಡ ಚೆನ್ನಾಗಿದ್ದೀನಿ. ಇದು ಒಂದು ಸೋಮವಾರ ಈವ್ನಿಂಗ್ ವ್ಲಾಗು. ಟೈಮ್ ಬಂದು ಒಂದು 6:15 ಆಗಿದೆ. ಇವಾಗ ಸಾಂಬಾರಿಗೆಲ್ಲ ರೆಡಿ ಮಾಡ್ಕೊತಾ ಇದ್ದೀನಿ. ಮಳೆ ಬೇರೆ ಇವತ್ತು, ಮಳೆ ಅದಕ್ಕೆ ಉಪ್ಸಾರು ಮಾಡೋಣ ಅಂತ. ಅಲಸಂದೆ ಕಾಳು ಬರುತ್ತಲ್ಲ, ತರಣಿ ಕಾಳು ಅಂತಾರೆ, ಅಲಸಂದೆ ಕಾಳು ಅಂತೀವಿ ನಾವು, ತರಣಿ ಕಾಳು ಅಂತಾರೆ. ಸೊ ಈ ಕಾಳನ್ನ ಹಾಕ್ಕೊಂಡು ಇವಾಗ ಉಪ್ಸಾರು ಮಾಡ್ಕೊಳ್ಳೋಣ ಅಂತ. ಮಳೆಗೆ ಟೇಸ್ಟಿಯಾಗಿ ಖಾರ ಖಾರವಾಗಿ ಚೆನ್ನಾಗಿರುತ್ತೆ ಅಂತ ಮಾಡ್ಕೊತಾ ಇದ್ದೀನಿ. ಇವಾಗ ನೋಡಿ ಇದೆಲ್ಲನೂ ಸೋಸ್ಕೊತಾ ಇದ್ದೀನಿ. ಕಲ್ಲುಗಳು ಎಲ್ಲ ಇರ್ತಾವಲ್ಲ, ಅದನ್ನೆಲ್ಲ ತಕ್ಕೊಂಡೆಲ್ಲ ಸೋಸ್ಕೊಂಡು ಹಾಗೆ ಆಮೇಲೆ ಬೇಯಕ್ಕೆ ಇಟ್ಕೋತೀನಿ. ಸಂಜೆ ಎಲ್ಲ ಕಾಫಿ ಎಲ್ಲ ಕುಡಿದ್ಬಿಟ್ಟು ಕಸ ಎಲ್ಲ ಗುಡಿಸ್ಕೊಂಡು ಕೊಟ್ಟೆ. ನನ್ನ ಮಗ ಎಲ್ಲ ದೀಪ ಹಚ್ಚಿದ್ದಾನೆ. ಇವಾಗ ನಾನು ಸಾಂಬಾರು ಹಂಗೆ ರೆಡಿ ಮಾಡ್ಕೊಂಬಿಡೋಣ ಅಂತ. ಮಳೆ ಬೇರೆ ಬರ್ತಿದೆಯಲ್ಲ, ಸೊ ಕರೆಂಟ್ ಗಿರೆಂಟ್ ಹೋಗ್ಬಿಟ್ರೆ ಅಂತ ಬೇಗ ಬೇಗ ಮಾಡ್ಕೊಳ್ಳೋಣ ಅಂತ ಸಾಂಬಾರೊಂದು ಮಾಡಿಕ್ಕಿದ್ರೆ ಅನ್ನ ಮುದ್ದೆ ಆಮೇಲೆ ಕರೆಂಟ್ ಇಲ್ಲದೆ ಹೋದ್ರೂ ಯಾವ್ದಾರು ಲೈಟ್ ಹಾಕ್ಕೊಂಡು, ಚಿಕ್ಕ ಲೈಟು ಬ್ಯಾಟ್ರಿ ಥರದ್ದು ಬರುತ್ತಲ್ಲ, ಅದು ಹಾಕ್ಕೊಂಡು ಬೇಕಾದ್ರೆ ಮಾಡ್ಕೊಬೋದು. ಸಾಂಬಾರ್ಗಾದರೆ ಮಿಕ್ಸಿ ಬೇಕಲ್ಲ, ಸೊ ಅದಕ್ಕೇ ಕರೆಂಟ್ ಹೋಗ್ಬಿಡುತ್ತೆ ಅಂದ್ಬಿಟ್ಟು ಬೇಗನೆ ಮಾಡ್ಕೊತಾ ಇದ್ದೀನಿ. ಟೈಮ್ ಈಗ ಒಂದು 6 ಗಂಟೆ 6:15 ಆಗಿದೆ ಅಷ್ಟೇ. ಈಗಲೇ ಸಾಂಬಾರು ರೆಡಿ ಮಾಡ್ಕೊತಾ ಇದ್ದೀನಿ. ಈ ಮಳೆಗೆ ಈಗಲೇ ಎಲ್ಲಿ ಕರೆಂಟ್ ಹೋಗ್ಬಿಡ್ತೋ ಅಂತಲೇ ಅಂದ್ಕೊಂಡಿದ್ದೆ. ಸದ್ಯ ನಾನು ಮಾಡೋ ತನಕ ಕರೆಂಟ್ ಹೋಗಲಿಲ್ಲ. ಆಮೇಲೆ ಒಂದು ಸ್ವಲ್ಪ ಕುಕ್ಕರ್ಗೆ ಅನ್ನಕ್ಕೆ ಇಟ್ಕೊಂಡ್ರೆ ಒಂದು ಮುದ್ದೆ ಮಾಡಿಕೊಂಡ್ರೆ ಆಗೋಗುತ್ತೆ. ಇವಾಗ ನೋಡಿ ಇದರಲ್ಲಿರೋ ಕಾಳುಗಳು, ಅಂದರೆ ಉಳ್ಕಾಗಿರೋ ಕಾಳುಗಳು ಮತ್ತು ಕಲ್ಲು ಎಲ್ಲನೂ ಆರಿಸ್ಕೊತಾ ಇದ್ದೀನಿ. ಮಳೆಯಾಗಂತೂ ಸಖತ್ತಾಗಿರುತ್ತೆ ಟೇಸ್ಟು ಉಪ್ಸಾರಿಂದ. ಉಪ್ಸಾರು ಆಲ್ಮೋಸ್ಟ್ ಎಲ್ರಿಗೂ ಗೊತ್ತಿರೋದಲ್ವ, ಉಪ್ಸಾರು ಅಂತೂ ಸೂಪರಾಗಿರುತ್ತೆ ಈ ಮಳೆ ಕಾಂಬಿನೇಷನ್ಗೆ. ಅದಕ್ಕೆ ಅಂತಲೇ ಇವಾಗ ಉಪ್ಸಾರೇ ಮಾಡ್ಕೊಳ್ಳೋಣ ಅಂತೆಲ್ಲ ರೆಡಿ ಮಾಡ್ಕೊತಾ ಇದ್ದೀನಿ. ಈಗ ನೋಡಿ ಕಲ್ಲೆಲ್ಲ ಆರಿಸಿದ್ದಾಯಿತು. ಎಲ್ಲ ಆರಿಸ್ಬಿಟ್ಟು ಇವಾಗ ತೊಳ್ಕೊಬೇಕು ಕಾಳೆಲ್ಲನೂ. ಟಿವಿ ನೋಡಿಕೊಂಡು ಹಂಗೆ ಮಾಡ್ಕೊತಾ ಇದ್ದೀನಿ. ಮಳೆನೂ ಹೋಯ್ತಾ ಆಯ್ತು ಆಚೆ, ಚೆನ್ನಾಗಿದೆ ವೆದರು. ಮತ್ತು ಇನ್ನೊಂದು ಕೆಲಸಗಳಿಗೆ ಹೋಗಿರೋರು ಅವ್ರಿಗೆಲ್ಲ ಸ್ವಲ್ಪ ಪ್ರಾಬ್ಲಮ್ ಆಗುತ್ತೆ, ಏನು ಮಾಡೋಕ್ಕಾಗಲ್ಲ ಇವಾಗ. ನೋಡಿ ಇವಾಗೆಲ್ಲನೂ ಕಾಳೆಲ್ಲನೂ ಎಲ್ಲ ಸೋಸ್ಬಿಟ್ಟು ಇವಾಗೆಲ್ಲ ತೊಳ್ಕೊತಾ ಇದ್ದೀನಿ. ಇದಕ್ಕೆ ಔಷಧಿ ಎಲ್ಲ ಹಾಕಿರ್ತಾರಲ್ಲ, ಸೊ ಚೆನ್ನಾಗಿ ತೊಳ್ಕೊಬೇಕು. 2ರಿಂದ 3 ಸಲ ಚೆನ್ನಾಗಿ ತೊಳ್ಕೊಬೇಕು. ನಾನಿವತ್ತು ಏನು ನೆನೆ ಹಾಕಿರಲಿಲ್ಲ, ಕಾಳೇನು ನೆನೆ ಹಾಕಿರಲಿಲ್ಲ, ಹಾಗೆ ಡ್ರೈ ಕಾಳನ್ನ ಹಾಕ್ಕೊಂಡು ಬೇಯಿಸ್ಕೊತಾ ಇದ್ದೀನಿ. ಇವಾಗ ಅದನ್ನು ಚೆನ್ನಾಗಿ ತೊಳ್ಕೊಂಡು ಆಮೇಲೆ ಇದು ಬೇಯಕ್ಕೆ ಇಟ್ಕೊಬೇಕು. ಒಂದು 5ರಿಂದ 6 ವಿಷಿಲ್ ತೊಗೋಬೇಕು, ಯಾಕಂದರೆ ಡ್ರೈ ಕಾಳಲ್ವ ಇದು, ಒಣಗಿದ ಕಾಳು, ಅದಕ್ಕೆ ಒಂದು 5ರಿಂದ 6 ವಿಷಿಲ್ ತೊಗೊಳ್ಳೇಬೇಕು. ಹಸಿ ಕಾಳಲ್ಲೂ ಚೆನ್ನಾಗಿರುತ್ತೆ. ಇವಾಗ ಹಸಿ ಕಾಳು ಇಲ್ವಲ್ಲ, ಸೊ ಅದಕ್ಕೇ ಒಣಗಿದ ಕಾಳಲ್ಲೇ ಹಾಕ್ಕೊಂಡು ಮಾಡ್ಕೊತಾ ಇದ್ದೀನಿ. ನೋಡಿ ಇವಾಗೆಲ್ಲ ತೊಳೆದಿದ್ದಾಯಿತು. ಇವಾಗ ಅದಕ್ಕೆ ಎಷ್ಟು ಬೇಕೋ ಅಷ್ಟು, ನಮಗೆ ಸೊಪ್ಪು ನೀರು ಎಷ್ಟು ಬೇಕೋ ಅಷ್ಟು ನೀರು ಹಾಕ್ಕೊಂಡು ಒಂದು ಸ್ವಲ್ಪ ಜಾಸ್ತಿನೇ ಹಾಕ್ಕೊಬೇಕು. ಒಣಗಿದ ಕಾಳಲ್ವ, ಚೆನ್ನಾಗಿ ಬೇಯಬೇಕಲ್ಲ, ಅದಕ್ಕೆ ಒಂದು ಸ್ವಲ್ಪ ಜಾಸ್ತಿನೇ ಹಾಕ್ಕೊಬೇಕು. ನೀರು ಜಾಸ್ತಿ ಹಾಕ್ಕೊಂಡು ಈಗ ನೋಡಿರಿ, ನಾನು ಒಂದು ಚಂಬು ಒಂದೂವರೆ ಚಂಬಷ್ಟು ನೀರು ಹಾಕ್ಕೊಂಡಿದ್ದೀನಿ. ಹಾಗೆ ನಮ್ಗೆ ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ಹಸಿರು ಮೆಣಸಿನ್ಕಾಯಿ ಹಾಕ್ಕೊಂಡಿದ್ದೀನಿ. ಒಂದೇ ಒಂದು ಟೊಮೆಟೊ ಹಾಕ್ಕೊಂಡಿದ್ದೀನಿ. ಹಾಗೆ ಇವಾಗ ರುಚಿಗೆ ತಕ್ಕಷ್ಟು ಉಪ್ಪು ಇಷ್ಟು ಹಾಕ್ಕೊಂಡು ಬೇಯಕ್ಕೆ ಇಟ್ಕೊಂಬಿಡ್ತೀನಿ. ಇಲ್ಲಿ ಬೇಯೋ ಅಷ್ಟರಲ್ಲಿ ಬೇರೆ ಕೆಲಸಗಳಿರುತ್ತೆ, ಅವೆಲ್ಲ ಸ್ವಲ್ಪ ಮಾಡ್ಕೊಳ್ಳೋಣ ಅಂತ. ಇವಾಗ ನೋಡಿ, ಸ್ಟವ್ ಹಚ್ಬಿಟ್ಟು ಬೇಯಕ್ಕೆ ಇಟ್ಕೋತಾ ಇದ್ದೀನಿ. ಒಂದು 5ರಿಂದ 6 ವಿಜಿಲ್ ಕಂಪಲ್ಸರಿ ತಗೊಳ್ಳೇಬೇಕು. ಒಬ್ಬೊಬ್ಬರ ಮನೆ ಕುಕ್ಕರಲ್ಲಿ ಒಂದೊಂದು ಥರ, ನಮ್ಮ ಮನೆ ಕುಕ್ಕರಲ್ಲಿ 5ರಿಂದ 6 ವಿಜಿಲ್ ತಗೊಳ್ಳೇಬೇಕು. ನೋಡಿ ಮಳೆ ನೋಡಿ ಹೆಂಗೆ ಬರ್ತಾಯಿದೆ. ಮಳೆ ನೋಡ್ಕೊಂಡು ತಿನ್ನೋದು ಅಂದ್ಬಿಟ್ಟು ಇವಾಗ ಇದು ಸಂಡಿಗೆ ಮಾಡಿದ್ವಲ್ಲ, ಆ ಸಂಡಿಗೆ ಎಲ್ಲ ಹಾಕ್ಕೋತಾ ಇದ್ದೀನಿ. ಹಂಗೆ ಕರ್ದಿಟ್ಕೊಂಡ್ರೆ ಈ ಮಳೆಗಾಲಕ್ಕೆ ಅಂತಲೇ ಈ ಸಂಡಿಗೆ ಎಲ್ಲ ಮಾಡಿಟ್ಕೊಂಡಿರೋದು. ಇನ್ನು 6:30 ಅಲ್ವಾ, ಏನು ಮಳೆ ನೋಡ್ಕೊಂಡು ಏನಾದ್ರು ತಿನ್ನಬೇಕು ಅಂತ ಅನ್ನಿಸ್ತು. ಕಾಫಿನೂ ಕುಡ್ದು ಆಗೋಗಿತ್ತಲ್ಲ. ಇವಾಗ ಅದಕ್ಕೆ ಇವು ಅಂಗಡಿಯಿಂದ ತಂದಿದ್ದ ನನ್ನ ಮಗ ಇದು ವೀಲ್ಸು, ಅದನ್ನು ಮತ್ತು ನಾನು ಮನೇಲಿ ಮಾಡಿರೋ ಒಂದು ಸಂಡಿಗೆ ಇಷ್ಟು ಹಾಕ್ಕೊಂಡು ಕರ್ದಿಟ್ಕೊತಾ ಇದ್ದೀನಿ. ಕರೆದ್ಬಿಟ್ಟು ಮಳೇಲಿ ಕುತ್ಕೊಂಡು ತಿನ್ನೋದಕ್ಕಂತೂ ಸಖತ್ತಾಗಿರುತ್ತೆ ಟೇಸ್ಟು. ಅದಕ್ಕೆ ಅಂತಲೇ ಮಾಡ್ಕೊಂಡ್ವಿ. ಆದರೆ ಈ ಸಲ ಜಾಸ್ತಿ ಮಾಡಲಿಲ್ಲ, ಇರೋದ್ರಲ್ಲೇ ಮಾಡ್ಕೊಂಡಿದ್ದೀವಿ, ಒಂದು ಸ್ವಲ್ಪ ಮಾಡ್ಕೊಂಡಿದ್ದೀವಿ. ಚೆನ್ನಾಗಿರುತ್ತೆ ಟೇಸ್ಟ್ ಅಂತೂ. ಇವಾಗ ನೋಡಿ ಇವೆಲ್ಲ ಕರ್ದಿಟ್ಕೊಂಡಿದ್ದೀನಿ. ಹಂಗೆ ವೀಲ್ಸು ಹಾಕ್ಕೊತೀನಿ. ಇವು ವೀಲ್ಸೂ ಟೇಸ್ಟ್ ಚೆನ್ನಾಗಿರುತ್ತೆ. ಉಪ್ಪು ಖಾರ ಏನು ನಾನು ವೀಲ್ಸ್ಗೇನು ಹಾಕಲಿಲ್ಲ. ನಾರ್ಮಲಾಗಿ ಈ ಸಂಡಿಗೆಲಂತೂ ಉಪ್ಪು ಖಾರ ಚೆನ್ನಾಗಿ ಇರುತ್ತೆ, ನಾವೇ ಮನೇಲಿ ಹಾಕಿರ್ತೀವಲ್ಲ ಅದಕ್ಕೆ. ಈ ಮಳೆ ಟೈಮ್ಗೆ ಒಳ್ಳೆ ಚೆನ್ನಾಗಿರುತ್ತೆ. ಅಂಗಡಿಯಿಂದ ಅವಾಗೆಲ್ಲನೂ ಮಳೆಯಲ್ಲಿ ಹೊರಗಡೆ ಎಲ್ಲ ಏನೂ ತರ್ತಿರ್ಲಿಲ್ವಲ್ಲ, ಸೊ ಅದಕ್ಕೆ ಮಾಡ್ಕೊಂಡು ಇಟ್ಕೊತಿದ್ರು. ಇವಾಗೇನಿಲ್ಲ, ಅಂಗಡಿಗೆ ಹೋಗ್ಬಿಟ್ಟು ಹಪ್ಳ ಏನು ಬೇಕೋ ಎಲ್ಲ ಕಣ್ಣಿಗೆ ಬೇಕಾಗಿರೋದು ಸಿಗುತ್ತೆ. ಅದೇ ಆದ್ರೂ ಮನೇಲಿ ಮಾಡಿರೋದು ಟೇಸ್ಟೇ ಬೇರೆ ಇರುತ್ತೆ. ನೋಡಿ ಇದು ಈ ವೀಲೆಲ್ಲನೂ ಇವಾಗ ಕರ್ದಿಟ್ಕೊತಾ ಇದ್ದೀನಿ. ಇಷ್ಟು ಕರ್ದಿಟ್ಕೊಂಡು ಮಳೆಯಲ್ಲಿ ಕುತ್ಕೊಂಡು ಆಚೆ ಪಾರ್ಕಿಂಗಲ್ಲಿ ಕುತ್ಕೊಂಡು ತಿಂತಾ ಕೂತಿದ್ವಿ. ಮಳೆ ಎಣ್ಣೆದು ತಿನ್ನಬಾರ್ದು ಜಾಸ್ತಿ, ಆದರೂ ಚಳಿ ಇಂಥದ್ದೇ ಚೆನ್ನಾಗಿರೋದು, ಕಾಫಿ ಜೊತೆ ತಿನ್ನೋಕ್ಕಾಗಲಿ, ಮಳೆ ನೋಡ್ಕೊಂಡು ತಿನ್ನೋದಕ್ಕಾಗಲಿ. ಸೂಪ್ ಮಾಡ್ಕೊಳ್ಳೋಣ ಅಂದ್ಕೊಂಡೆ, ಸೂಪ್ ಏನು ಬೇಡ, ಇವಾಗ ಕರ್ದಿರೋದನ್ನೇ ಇವಾಗ ಸಂಡಿಗೆನೇ ಇತ್ತಲ್ಲ ಅದನ್ನೇ ನೋಡಿ ಇಷ್ಟು ಕರ್ದಿಟ್ಕೊಂಡಿದ್ದೀನಿ. ಇಷ್ಟು ಕರ್ದಿಟ್ಕೊಂಡು ಇವಾಗ ಹಾಕ್ಕೊಂಡು ತಿನ್ಕೊಂಡು ಕೂತಿದ್ವಿ ಆಚೆ. ಹಾಗೆ ಸ್ವಲ್ಪ ಇನ್ನು ಇದೆಲ್ಲ ಮಾಡ್ಕೊಬೇಕಲ್ಲ, ಈ ಬೆಳ್ಳುಳ್ಳಿ ಎಲ್ಲ ಬಿಡಿಸ್ಕೊಬೇಕು. ಅದಕ್ಕೆ ಒಟ್ಟಿಗೆ ಹಂಗೆ ನಾನು ಸ್ವಲ್ಪ ಬಟ್ಲಲ್ಲಿ ಹಾಕ್ಕೊಂಡು ಕೂತ್ಕೊಂಡಿದ್ದೆ. ನಮ್ಮಮ್ಮ ನನ್ನ ಮಗ ಎಲ್ಲ ಕೂತ್ಕೊಂಡು ತಿಂದರು, ತಿನ್ಕೊಂಡು ಅವ್ರು ಕೂತಿದ್ರು. ನಾನು ಹಂಗೆ ಪಾರ್ಕಿಂಗಲ್ಲೇ ಕೂತ್ಕೊಂಡು ಹಂಗೆ ಸ್ವಲ್ಪ ಬಟ್ಲಿಗೆ ಹಾಕ್ಕೊಂಡು ಕೂತಿದ್ದೆ. ಕೂತ್ಕೊಂಡು ಹಂಗೆ ಇವಾಗ ಬೆಳ್ಳುಳ್ಳಿನೂ ಎಲ್ಲ ಬಿಡಿಸ್ಕೊತಾ ಇದ್ದೀನಿ. ಬೆಳ್ಳುಳ್ಳಿ ಎಲ್ಲ ಬಿಡಿಸ್ಕೊಂಡ್ರೆ ಅಲ್ಲಿ ಒಂದು 5ರಿಂದ 6 ವಿಜಿಲ್ ತೊಗೊಳ್ಳೇಬೇಕಲ್ಲ, ಆ ವಿಜಿಲ್ ಕೂಗೋ ಅಷ್ಟರಲ್ಲಿ ಈಚೆ ಕೂತ್ಕೊಂಡು ಮಳೆನೂ ನೋಡ್ದಂಗೆ ಆಗುತ್ತೆ, ಹಾಗೇನೆ ಸ್ನ್ಯಾಕ್ಸು ತಿಂದಂಗೆ ಆಗುತ್ತೆ, ಬೆಳ್ಳುಳ್ಳಿನೂ ಬಿಡಿಸ್ಕೊಂಡಂಗಾಗುತ್ತೆ ಅಂದ್ಬಿಟ್ಟು ಕೂತ್ಕೊಂಡೆಲ್ಲ ಬಿಡಿಸ್ಕೊತಾ ಇದ್ದೀನಿ. ಬೆಳ್ಳುಳ್ಳಿ ಎಲ್ಲ ಬಿಡಿಸ್ಕೊಂಡು ಆಮೇಲೆ ಇನ್ನು ಎಲ್ಲ ರುಬ್ಬಕ್ಕೆ ಹಾಕೊಂಬಿಟ್ರೆ ಬೇಗ ಆಗೋಗುತ್ತೆ. ಇದು ಕಾಳೊಂದು ಬೇಯೋದಕ್ಕಷ್ಟೇ ತಡ ಆಗುತ್ತೆ, ಬಿಟ್ಟರೆ ಇನ್ನೆಲ್ಲ ಬೇಗ ಬೇಗ ಆಗೋಗುತ್ತೆ. ಈಸಿ ರೆಸಿಪಿ, ಆದರೆ ಟೇಸ್ಟ್ ಮಾತ್ರ ಸೂಪರಾಗಿರುತ್ತೆ. ನೋಡಿ ಇವಾಗೆಲ್ಲ ಬಿಡಿಸ್ಕೊತಾ ಇದ್ದೀನಿ. ಎಲ್ಲ ಬಿಡಿಸ್ಕೊಂಡು ಇವಾಗ ಅಲ್ಲಿ ಎಲ್ಲ 5 ವಿಷಿಲ್ ಆಗಿತ್ತು. ಇವಾಗ ನೋಡಿ ಎಲ್ಲನೂ ಬಸ್ತಿಟ್ಕೊತಾ ಇದ್ದೀನಿ. ಆರಿದ ಮೇಲೆ ತೆಗಿಬೇಕು. ತೆಗೆದ್ಬಿಟ್ಟು ಇವಾಗ ಎಲ್ಲನೂ ಬಸ್ತಿಟ್ಕೊತಾ ಇದ್ದೀನಿ. ಕಾಳು ಚೆನ್ನಾಗಿ ಬೆಂದಿತ್ತು, 5 ವಿಜಿಲ್ಗೆ ಚೆನ್ನಾಗಿ ಬೆಂದಿತ್ತು. ಇವಾಗ ಇದರಲ್ಲಿರೋ ಇದು ಟೊಮೆಟೊ ಇತ್ತಲ್ಲ, ಟೊಮೆಟೊನು ಮತ್ತು ಮೆಣಸಿನ್ಕಾಯಿಗಳೆಲ್ಲ ಇತ್ತಲ್ಲ, ಅವೆಲ್ಲ ಸಪ್ರೇಟ್ ಮಾಡ್ಕೊತೀನಿ. ಬಿಸಿ ಸಿಕ್ಕಾಬಿಟ್ಟೆ ನಾನು ಇದು ಚೆಲ್ಲೋಗ್ಬಿಡುತ್ತೆ ಅಂದ್ಬಿಟ್ಟು ಶಿಂಕಲ್ಲೇ ಇಟ್ಕೊಂಡು ಬಸ್ಕೊತಾ ಇದ್ದೀನಿ. ಮತ್ತು ಚಿಕ್ಕದು ಪಾತ್ರೆ ನೋಡಿ, ಅದು ಚಿಕ್ಕದು. ನಾನು ಇವಾಗೆಲ್ಲ ಬಸ್ಕೊಳಕ್ಕೆ ಹೋದರೆ ಎಲ್ಲ ನೀರು ಚೆಲ್ಲೋಗ್ಬಿಡುತ್ತೆ ಅಂದ್ಬಿಟ್ಟು, ನೆಲಕ್ಕೆಲ್ಲ ಚೆಲ್ಲೋಗುತ್ತೆ ಅಂದ್ಬಿಟ್ಟು ನಾನು ಶಿಂಕಿಗೆ ಹಾಕ್ಕೊಂಡು ಇವಾಗ ಬಸ್ದು ಇಟ್ಕೊಂಡೆ. ಇವಾಗ ನೋಡಿ ಟೊಮೆಟೊನು ಮತ್ತು ಹಸಿರು ಮೆಣಸಿನ್ಕಾಯಿ ಬೇರೆ ಮಾಡಿ ಇಟ್ಕೊಂಡಿದ್ದೀನಿ. ಹಾಗೆ ನಾನು ಬೆಳ್ಳುಳ್ಳಿ ಬಿಡಿಸ್ಕೊಂಡಿದ್ನಲ್ಲ ಅದನ್ನು ಸ್ವಲ್ಪ ಹಾಕ್ಕೋತಾ ಇದ್ದೀನಿ. ಇವಾಗ ಬೇಯಿಸಿರೋ ಸ್ವಲ್ಪ ಕಾಳು, ಬೇಯಿಸಿರೋ ಕಾಳು ಒಂದು ಸ್ವಲ್ಪ ಜೀರಿಗೆ ಮತ್ತು ಮೆಣಸು. ನೋಡಿ ಇವಾಗ ಜೀರಿಗೆ ಮತ್ತು ಮೆಣಸು ಮತ್ತು ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕ್ಕೋತೀನಿ. ಕೊತ್ತಂಬರಿ ಸೊಪ್ಪು ಸ್ವಲ್ಪ ಹುಣಸೆಹಣ್ಣು ಇಷ್ಟು ಹಾಕ್ಕೊಂಡು ರುಬ್ಕೊಳ್ಳೋದಷ್ಟೇ. ನೋಡಿ ಇವಾಗ ಒಂದು ಸ್ವಲ್ಪ ಹುಣಸೆಹಣ್ಣು ಹಾಕ್ಕೊತಾ ಇದ್ದೀನಿ. ಟೇಸ್ಟ್ ಅಂತೂ ಚೆನ್ನಾಗಿರುತ್ತೆ. ಹಸಿ ಕಾಳು ಇದ್ರಂತೂ ಇನ್ನೂ ಚೆನ್ನಾಗಿರುತ್ತೆ. ನಾನು ಲಾಸ್ಟ್ ಟೈಮು ಹಸಿ ಕಾಳಿಂದ ತೋರಿಸಿದ್ದೆ, ಇದು ಇವಾಗ ಒಣ ಕಾಳಿಂದು. ನೋಡಿ ಇವಾಗ ಇಷ್ಟನ್ನು ಮಿಕ್ಸಿಗೆ ಹಾಕ್ಕೋತಾ ಇದ್ದೀನಿ. ಮಿಕ್ಸಿಗೆ ಹಾಕ್ಕೊಂಡು ಒಂದು ರೌಂಡು ಎಲ್ಲನೂ ರುಬ್ಕೊಂಬಿಟ್ರೆ, ರುಬ್ಕೊಂಡು ಬೆರೆಸಿದ್ರೆ ಉಪ್ಸಾರು ರೆಡಿ ಆಗುತ್ತೆ. ನಾನು ಇದನ್ನೇನು ಕುದ್ಸೋಕೆ ಹೋಗೋದಿಲ್ಲ ಉಪ್ಸಾರು ಅಂತ, ಅದಕ್ಕೇ ನಾನು ಕುದಿಸಲ್ಲ ಇದನ್ನು. ಕುದಿಸಿದ್ರೆ ಅದು ಬೇರೆ ಥರ ಸಾಂಬಾರಾಗುತ್ತೆ, ಕುದಿಸದೇ ಇದ್ದರೆ ಇನ್ನೊಂದು ಥರ ಸಾರಾಗುತ್ತೆ ಇದು. ಇದನ್ನು ಇಷ್ಟೇ ನಾನು ರುಬ್ಕೊತೀನಲ್ಲ, ರುಬ್ಬಿಟ್ಟು ಸೊಪ್ಪು ನೀರು ಇದೆಯಲ್ಲ ಅದಕ್ಕೆ ಮಿಕ್ಸ್ ಮಾಡ್ಕೊಳ್ಳೋದಷ್ಟೇ. ಇದು ಬೇಗನೆ ಒಂದು ಟೈಮ್ಗೆ ಆಗುವಷ್ಟಷ್ಟೇ ಮಾಡ್ಕೊಂಡಿರೋದು, ಜಾಸ್ತಿ ಏನೂ ಮಾಡ್ಕೊಂಡಿಲ್ಲ. ಜಾಸ್ತಿ ಏನಾದ್ರು ಮಾಡ್ಕೊಬೇಕಂದ್ರೆ ಬೇಕಾದ್ರೆ ಇದು ಕುದಿಸ್ಬಿಟ್ಟು ಮಾಡ್ಕೊಬೋದು. ನಾನು ಜಾಸ್ತಿ ಮಾಡ್ತಾಯಿಲ್ವಲ್ಲ ಅದಕ್ಕೇ.
ನೋಡಿ, ಇಷ್ಟೇ ಇಷ್ಟೇ ನೀರಿಗೆ ಸಪ್ರೇಟ್ ನೀರು ಸ್ವಲ್ಪ ಎತ್ತಿಟ್ಟಿದ್ದೀನಿ. ನಮಗೀಗ ಎಷ್ಟು ಸಾಂಬಾರು ಬೇಕೋ ಅಷ್ಟು ಮಾತ್ರನೇ ಕುಡ್ಸ್ಕೊತಾ ಇದ್ದೀನಿ. ನಿಜ ಹೇಳ್ತೀನಿ, ಸಕ್ಕತ್ತಾಗಿರುತ್ತೆ ಸಾಂಬಾರಂತೂ, ಉಪ್ಸಾರಂತೂ ಸೂಪರಾಗಿರುತ್ತೆ. ಮುದ್ದೆಗೂ ಅನ್ನಕ್ಕೂ ಕಾಂಬಿನೇಷನು ಈ ಮಳೆ ಟೈಮಲ್ಲಿ ಖಾರ ಖಾರವಾಗಿ ಚಳಿಗೆ ಸಕ್ಕತ್ತಾಗಿರುತ್ತೆ. ನೋಡಿ, ಎಲ್ಲ ಮಿಕ್ಸ್ ಮಾಡಿ ಇಟ್ಕೊಂಡಿದ್ದೀನಿ. ಮಿಕ್ಸ್ ಮಾಡಿಕೊಂಡು ಇವಾಗ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಒಂಚೂರು ಹಾಕ್ಕೊತಾ ಇದ್ದೀನಿ. ಈ ಬೆಳ್ಳುಳ್ಳಿದು ಒಂಚೂರು ಚೂರು ತರ್ತರಿ ಹಂಗಂಗೆ ಎಲ್ಲ ಬಿಡಿಸಿದ್ದೀನಿ ನೀಟಾಗಿ. ಒಂದು ಸ್ವಲ್ಪ ಉಳ್ಕೊಂಡಿತ್ತಲ್ಲ ಅದ್ರ ನೋಡಿ ಹಂಗೆ ವೈಟ್ ವೈಟ್ ತರಿ ತರಿ ಆಗಿಬಿಟ್ಟಿದೆ. ಇವಾಗೆಲ್ಲ ನೋಡಿ ಅದಕ್ಕೊಂಚೂರು ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡಿದ್ದೀನಿ. ನಾನು ಕಾಳು ಬೇಯೋದಕ್ಕೆ ಉಪ್ಪು ಹಾಕಿರೋದ್ರಿಂದ ಅದಕ್ಕೆ ನಾನು ಉಪ್ಪಿನ ಅವಶ್ಯಕತೆ ಇರಲಿಲ್ಲ, ನಾನು ಉಪ್ಪು ಹಾಕಿಲ್ಲ ಅಷ್ಟೇ. ಇವಾಗ ಇದು ಮಿಕ್ಸ್ ಮಾಡಿದ್ದೀನಲ್ಲ ಅದು ಹಂಗೆ ಎತ್ತಿಟ್ಬಿಡ್ತೀನಿ ಅಷ್ಟೇ, ಕುದಿಸೋದು ಮಾಡೋದು ಏನು ಮಾಡಲ್ಲ. ಇವಾಗ ನೋಡಿ ಇನ್ನೊಂದು ಕಡೆ ಕಾಳು ಒಗ್ಗರಣೆ ಕೊಟ್ಕೋತಾ ಇದ್ದೀನಿ. ಎಣ್ಣೆ ಇದು ಸಂಡಿಗೆ ಕರೆದಿದ್ನಲ್ಲ ಅದಕ್ಕೆ ಅದೇ ಎಣ್ಣೆಗೆ ಈ ನಾನು ಕಟ್ ಮಾಡಿ ಇಟ್ಕೊಂಡಿರೋ ಈರುಳ್ಳಿ ಮತ್ತು ಹಸಿರು ಮೆಣಸಿನ್ಕಾಯಿ ಹಾಕ್ಕೊಳ್ತಾ ಇದ್ದೀನಿ. ಹಸಿರು ಮೆಣಸಿನ್ಕಾಯಿ ಹಾಕ್ಕೊಂಡು ನಾನು ಬಸ್ತಿಟ್ಕೊಂಡಿದ್ನಲ್ಲ ಕಾಳು, ಅದನ್ನು ಹಾಕ್ಕೊಂಡು ಒಗ್ಗರಣೆ ಕೊಟ್ಕೊಂಡ್ರೆ ರೆಡಿಯಾಗೋಗುತ್ತೆ. ಈ ಕಾಳು ಅಷ್ಟೇ ತಿನ್ನೋಕೆ ಚೆನ್ನಾಗಿರುತ್ತೆ. ನೋಡಿ ಇವಾಗ ಹಂಗೆ ತೆಂಗಿನಕಾಯಿ ತುರಿ ಹಾಕೋತಾ ಇದ್ದೀನಿ. ಬೇಕು ಅಂದರೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕ್ಕೋಬೋದು ಮೇಲೆ. ಸ್ವಲ್ಪ ಉಪ್ಪು ಹಾಕ್ಕೊತಾ ಇದ್ದೀನಿ. ಬಸ್ತಿರ್ತೀವಲ್ಲ ಸ್ವಲ್ಪ ಉಪ್ಪು ಕಮ್ಮಿ ಆಗಿರುತ್ತೆ, ಅದಕ್ಕೆ ಸ್ವಲ್ಪ ಉಪ್ಪು ಹಾಕೋತಾ ಇದ್ದೀನಿ ಟೇಸ್ಟ್ಗೆ. ಇಷ್ಟು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು ಒಂದು 5 ನಿಮಿಷ 10 ನಿಮಿಷ ಸಣ್ಣ ಉರಿ ಮಾಡಿಬಿಟ್ಟು ಒಂದು ಪ್ಲೇಟ್ ಮುಚ್ಚಿ ಇಟ್ಬಿಟ್ರೆ ಕಾಳು ರೆಡಿ ಆಗೋಗುತ್ತೆ. ಉಪ್ಪು ಖಾರ ಎಲ್ಲ ಚೆನ್ನಾಗಿ ಹಿಡ್ಕೊಂಡು ಚೆನ್ನಾಗಿರುತ್ತೆ. ಅದು ಮುದ್ದೆಗೆ ಈ ಕಾಳಿಗೂ ಚೆನ್ನಾಗಿರುತ್ತೆ ಟೇಸ್ಟು. ಬೇಕಂದರೆ ಚಪಾತಿನೂ ಮಾಡ್ಕೊಬೋದು ಮಾಡ್ಕೊಳ್ಳೋರು. ನೋಡಿ ಇವಾಗೆಲ್ಲ ಚೆನ್ನಾಗಿ ಬೆಂದಿದೆ ಅಷ್ಟೇ, ಮುಗೀತು. ಕಾಳು ಸಾಂಬಾರು ಆಯ್ತು, ಸಾಂಬಾರು ಆ ಕಡೆ ಉಪ್ಸಾರು ರೆಡಿ ಆಯಿತು, ಈ ಕಡೆ ಕಾಳು ರೆಡಿ ಆಯಿತು. ಇವಾಗ ಒಂದು ಸ್ವಲ್ಪ ಹೊತ್ತು ಮೇಲಿದ್ದೆ ವಾಕ್ ಮಾಡಿಕೊಂಡು ಎಲ್ಲ ಮಾಡಿ ಅಲ್ಲೊಂದು ಸ್ವಲ್ಪ ಹೊತ್ತು ಹಂಗೆ ಫೋನಲ್ಲೆಲ್ಲ ಮಾತಾಡಿಕೊಂಡು ಆಮೇಲೆ ಕೆಳಗಡೆ ಬಂದೆ. ಬಂದ್ಬಿಟ್ಟು ಇವಾಗ ಅನ್ನಕ್ಕೆ ಇಟ್ಕೋತಾ ಇದ್ದೀನಿ. ಅನ್ನಕ್ಕೆ ಇಟ್ಕೊಂಡು ಸ್ವಲ್ಪ ಬೈಂಡಿಂಗ್ ಎಲ್ಲ ಹಾಕೋದಿದೆ. ನನ್ನ ಮಗನ ಸ್ಕೂಲ್ ಬುಕ್ ತಂದಿದ್ದಾನೆ, ನೆನ್ನೆ ಹೋಗಿ ತೊಗೊಂಬಂದ್ರೆ ಸಂಡೇ. ಅದನ್ನೆಲ್ಲ ಇವಾಗ ಬೈಂಡಿಂಗ್ ಹಾಕಬೇಕು. ಇವತ್ತು ಎಷ್ಟಾಗುತ್ತೋ ಅಷ್ಟು ಮಾತ್ರ ಹಾಕ್ತೀನಿ, ಜಾಸ್ತಿ ಎಲ್ಲನೂ ಹಾಕಲ್ಲ. ಅಷ್ಟು ಬುಕ್ಸು ಹಾಕೋಷ್ಟೊತ್ತಿಗೆ ಅಷ್ಟೇ ಕಷ್ಟ ಆಗೋಗ್ಬಿಡುತ್ತೆ. ನೈಟ್ ಹೊತ್ತು ಬಂದು ಬಂದು ಸ್ವಲ್ಪ ಸ್ವಲ್ಪ ಹಾಕ್ಕೊಳ್ಳೋಣ. ಇನ್ನೂ ಏನು ಸ್ಕೂಲ್ ಯಾವತ್ತು ಅಂತ ಇನ್ನೂ ಅನೌನ್ಸ್ ಮಾಡಿಲ್ಲ, ಅವ್ರಿಗೆ ಮೆಸೇಜ್ ಹಾಕ್ತೀವಿ ಅಂತ ಹೇಳಿದ್ದಾರೆ. ಅಷ್ಟರಲ್ಲಿ ಇವತ್ತೊಂದು ಅರ್ಧ ಬುಕ್ ಹಾಕಿದ್ರೆ ನಾಳೆ ಒಂದು ಅರ್ಧ ಮುಗ್ದೋಗ್ಬಿಡುತ್ತೆ. ಇವಾಗ ನೋಡಿ ಅನ್ನಕ್ಕೆ ಇಟ್ಕೊತಾ ಇದ್ದೀನಿ. ಅನ್ನಕ್ಕೆ ಇಟ್ಬಿಟ್ಟು ಹೋಗಿ ಸ್ವಲ್ಪ ಬೈಂಡಿಂಗ್ ಹಾಕ್ತೀನಿ. ಅಮ್ಮನೇ ಮುದ್ದೆ ಮಾಡ್ತಾರೆ, ನಾನೇನು ಮಾಡೋಕ್ಕೆ ಹೋಗೋದಿಲ್ಲ. ಮುದ್ದೆ ಮಾಡೋ ಸುಮಾರು ದಿವಸ ಆಗೋಗಿದೆ, ಬಿಟ್ಬಿಟ್ಟಿದ್ದೀನಿ. ಅದು ಮಾಡೋಕ್ಕೆ ಇಂಟ್ರೆಸ್ಟ್ ಬರ್ತಾಯಿಲ್ಲ. ನಮ್ಮ ಅಮ್ಮಂಗೆ ಹೇಳ್ಬಿಡ್ತೀನಿ ಮಾಡಿಬಿಡಮ್ಮ ಒಂಚೂರು ಅಂತ. ಅವರು ಮಾಡಿರ್ತಾಳಲ್ಲ ಸಾಂಬಾರೆಲ್ಲ ಅಂದ್ಬಿಟ್ಟು ಬೈಂಡಿಂಗ್ ಬೇರೆ ಹಾಕ್ಬೇಕಿತ್ತಲ್ಲ, ಅದಕ್ಕೆ ಸುಮ್ಮನೆ ಅವರೇ ಮಾಡಿದ್ರು, ಏನು ಮಾತಾಡಲಿಲ್ಲ. ಇವಾಗ ನೋಡಿ ಅನ್ನಕ್ಕೆಲ್ಲ ಇಟ್ಬಿಟ್ಟು ಬೈಂಡಿಂಗ್ ಹಾಕೋದೇ ಒಂದು ಕೆಲಸ. ಬೆಳಗ್ಗೆಯಿಂದ ಫ್ರೀಯಾಗಿ ಇದ್ದೆ ಮನೆಯಲ್ಲಿ, ಏನೂ ಮಾಡಲಿಲ್ಲ ನಾನು. ಆವಾಗಾದರೂ ಕೂತ್ಕೊಂಡು ಬೈಂಡಿಂಗ್ ಹಾಕಿದ್ರೆ ಆಗೋಗ್ತಿತ್ತು. ಬಟ್ಟೆಗಳೆಲ್ಲ ಇತ್ತು, ಅವೆಲ್ಲ ವಾಶ್ ಮಾಡಿ ಸ್ನಾನ ಮುಗಿಸಿ ದೇವ್ರ ಪೂಜೆ ಎಲ್ಲ ಮಾಡೋದಿತ್ತು ಸೋಮವಾರ ಇರೋದ್ರಿಂದ. ಅಷ್ಟು ಮಾಡಿಬಿಟ್ಟು ಮಲ್ಕೊಂಬಿಟ್ಟಿದ್ದೆ. ಇವಾಗ ನೋಡಿ ಇವಾಗ ಕುತ್ಕೊಂಡಿರೋ ನೈಟೇ ಹಾಕೋಣ ಅಂದ್ಬಿಟ್ಟು ಹಾಕ್ತಾಯಿದ್ದೀನಿ.
ಕುತ್ಕೊಂಡು ಸ್ವಲ್ಪ ಸ್ವಲ್ಪನೇ ಒಂದು ಸ್ವಲ್ಪ ಬುಕ್ಸ್ ಹಾಕ್ತೀನಿ ಅಷ್ಟೇ. ಸುಮಾರು ಒಂದು 30 ಬುಕ್ಕು 35 ಬುಕ್ ಮೇಲಿದ್ದಾವೆ. ಇವತ್ತೊಂದು 10-15 ಇನ್ನೂ ಜಾಸ್ತಿನೇ ಇದೆ ಅನಿಸುತ್ತೆ ಬುಕ್ಸು, ಒಂದು 40 ಹತ್ತತ್ರ ಬುಕ್ಸ್ ಇದ್ದಾವೆ ಅನಿಸುತ್ತೆ. ಅವಕ್ಕೆಲ್ಲನೂ ಹಾಕ್ಬೇಕು ಇವಾಗ. ನೋಡಿ, ಇವಾಗೆಲ್ಲನೂ ಬೈಂಡಿಂಗ್ ಎಲ್ಲ ಹಾಕ್ಕೊಂಬರ್ತಾ ಇದ್ದೀನಿ. ಈ ಪೇಪರ್ ಕವರ್ ಬೈಂಡಿಂಗ್ ಆಗಿರೋದ್ರಿಂದ ಸ್ವಲ್ಪ ಕಷ್ಟ ಆಗುತ್ತೆ ಅಷ್ಟೇ ಕಟ್ ಮಾಡೋದು ಅದೆಲ್ಲನೂ. ಈ ಒಂದು ಕಡೆ ಕಟ್ ಮಾಡಬೇಕು, ಅಷ್ಟಕ್ಕೆ ಎಷ್ಟು ಬೇಕೋ ಅಷ್ಟೇ ಕಟ್ ಮಾಡಬೇಕು, ಹಂಗೆ ಇದು ಮಾಡಬೇಕು, ಅದಕ್ಕೆ ಸ್ವಲ್ಪ ರಿಸ್ಕ್ ಆಗುತ್ತೆ ಅಷ್ಟೇ. ನಾರ್ಮಲ್ ಬೈಂಡಿಂಗ್ ಆದರೆ ಹಾಕಿದ ತಕ್ಷಣ ಹಂಗೆ ಕುತ್ಕೊಂಡ್ಬಿಡ್ತವೆ, ಈ ಕವರ್ ಬೈಂಡಿಂಗ್ ಕುತ್ಕೊಳ್ಳೋದಿಲ್ಲ. ಇವಾಗ ನೋಡಿ, ಇವಕ್ಕೆಲ್ಲ ಹಾಕಿ ಹಾಕಿ ಹಂಗೆ ಇಟ್ಕೊಂಡು ಹಾಗೇ ಪಿನ್ ಹೊಡಿಬೇಕು, ಇಲ್ಲಾಂದರೆ ಅದು ಆಗೋದಿಲ್ಲ. ಪಿನ್ ಹೊಡೆದ್ರೇ ಕುತ್ಕೊಳ್ಳೋದು ಕರೆಕ್ಟಾಗಿ. ಹಾಗೆ ಹಾಕಿ ಮುಗಿಸ್ದೆ. ನನ್ನ ಮಗ ಎಲ್ಲ ಲೇಬಲೆಲ್ಲ ಹಾಕ್ಕೊಳ್ತಾ ಇದ್ದಾನೆ. ನಾನು ಒಂದೊಂದೇ ಬೈಂಡಿಂಗೆಲ್ಲ ಹಾಕಿ ಕೊಡ್ತಾಯಿದ್ದೀನಿ. ಅವನು ಹಾಕ್ಕೊಂಡ, ಲೇಬಲ್ ಹಾಕ್ಕೊಳ್ತಿದ್ದ. ಇನ್ನೂ ಹಂಗೆ ಇಟ್ಟಿದ್ದೀನಿ ಬುಕ್ಸ್ ಎಲ್ಲನೂ. ಇವಾಗ ಸದ್ಯಕ್ಕೆ ಊಟ ಮಾಡ್ಕೊಂಬಿಡೋಣ ಅಂತ ಬಂದಿದ್ದೀನಿ. ಹಬ್ಬಬ್ಬ ಅಂದರೆ ಒಂದು 15 ಬುಕ್ಕಿಗೆ ಹಾಕಿದ್ದೀನಿ ಅಷ್ಟೇ. ಇನ್ನು ನಾಳೆ ಎಲ್ಲ ಹಾಕ್ಕೊಬೇಕು, ಟೈಮ್ ಇದೆ ನಾಳೆ. ನೋಡಿ, ಇವಾಗ ಮುದ್ದೆ ಎಲ್ಲ ರೆಡಿ ಆಯಿತು, ಊಟ ಮಾಡೋದಷ್ಟೇ. ಸಖತ್ತಾಗಿತ್ತು ಸಾಂಬಾರಂತೂ, ಟೇಸ್ಟ್ ಸೂಪರಾಗಿತ್ತು. ನೋಡಿ, ಇವಾಗ ಕಾಳಿಗೂ ಸಾಂಬಾರಿಗೂ ಸಖತ್ತಾಗಿತ್ತು ಟೇಸ್ಟ್, ಮಳೆಗೂ ಅದಕ್ಕೂ. ಈ ವ್ಲಾಗ್ನ ಎಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. Thank you so much.